ಅಧಿಕಾರ ಬಿಡಿ, ಅಧಿಕಾರ ಬಿಡಿ.
ಜಾಗ ಕೊಡಿ, ಜಾಗ ಕೊಡಿ.
ಅಧಿಕಾರ ಬಿಡಿ, ಅಧಿಕಾರ ಬಿಡಿ.
ಬೇಕೇ ಬೇಕು. ನ್ಯಾಯ ಬೇಕು. ಬೇಕೇ ಬೇಕು. ನ್ಯಾಯ ಬೇಕು.
ಏನು ನಾವು ಕರ್ನಾಟಕ ಭೀಮ ರಕ್ಷಕ ಸಂಘಟನೆ ಆಯಿತು, ಆಮೇಲೆ ದಲಿತ ಪರ ಸಂಘಟನೆಗಳಾಯಿತು, ರೈತ ಪರ ಸಂಘಟನೆಗಳಾಯಿತು. ಇವತ್ತು ಜಾಗ ಕೊಡಿ, ಇಲ್ಲ ಅಧಿಕಾರ ಬಿಡಿ ಅಂತೇಳಿ ಪಾದಯಾತ್ರೆ ಮೂಲಕ ಇವತ್ತು ನಾವು ಮನವಿ ಮಾಡಿಕೊಂಡಿದ್ದೀವಿ. 2005 ಮತ್ತು 6ರಲ್ಲಿ ನಮ್ಮ ಭೂಮಿ ನಮ್ಮ ತೋಟ ಅಂತೇಳಿ ಸರ್ಕಾರ ಬಡ ಜನರಿಗೆ ಅವರು ಆರ್ಥಿಕವಾಗಿ ಸದೃಢ ಆಗಬೇಕು ಹಾಗೂ ಆರೋಗ್ಯವಂತರಾಗಬೇಕು ಅಂದ್ರೆ ಈ 5 ಗುಂಟೆ ಭೂಮಿ ಯಾಕೆ ಕೊಡ್ತಾರಂದ್ರೆ ಅಲ್ಲೇ ಅವರು ಕಾಯಿಪಲ್ಲೆ ಬೆಳ್ಯಾಕ, ಕೈಲಿ ಕೆಲಸ ಮಾಡಿ ಅವರ ಆರ್ಥಿಕ ಸುಧಾರಣೆ ಬೆಳೆಸ್ಕೊಳ್ಳಿ ಅಂತೇಳಿ ಸರ್ಕಾರದ ಇದು ಯೋಜನೆ ಆಗಿತ್ತು. ಆದ್ರೆ ಏನು ದುರ್ದೈವ ಅಂದ್ರೆ 19 ವರ್ಷಗಳಿಂದ ಅಧಿಕಾರಿಗಳು ಸಾಕಷ್ಟು ಇಲ್ಲಿ ನೋಡ್ತಾ ಇರ್ಬೋದು ನೀವು, 70 ವಯಸ್ಸು, 75 ವಯಸ್ಸು ಅಜ್ಜಿಗಳ ಸಹಿತ ಇವತ್ತು ಪಾದಯಾತ್ರೆಗೆ ಬಂದಿದ್ದಾರೆ ಅಂದ್ರೆ ಅರ್ಥ ಮಾಡ್ಕೋರಿ ಯಾವ ರೀತಿಯಾಗಿ ಅಧಿಕಾರಿಗಳ ಇವ್ರನ್ನ ನಿರ್ಲಕ್ಷ್ಯ ಮಾಡಿರ್ಬೇಕು. ಇವತ್ತು ನಮಗ ಯುವವರು ಸ್ಥಳಕ್ಕೆ ಬಂದು ನಮಗೊಂದು ಭರವಸೆ ಕೊಟ್ಟಿದ್ದಾರೆ. ಏನಂದ್ರೆ ಒಂದು ವಾರದಲ್ಲಿ ನಾವು ಈ ಭೂಮಿಯನ್ನ ಕೊಡುವಂತ ಕೆಲಸ ಮಾಡ್ತೀವಿ ಅಂತೇಳಿ ಹೇಳಿದ್ದಾರೆ. ಆ ಭರವಸೆಗೆ ನಮ್ಮೆಲ್ಲ ಏನು ಹಿರಿಯರಾದ ಎಲ್ಲರೂ ಕೂಡಿ ನಾವೊಂದು ವಿಚಾರ ಮಾಡಿದ್ವು. 19 ವರ್ಷ ತನಕ ನಿಂತಿದ್ವು, ಇನ್ನೇನು ಒಂದು ವಾರ ಏನು ಭಾಳಲ್ಲ ನಮಗಂತೇಳಿ ನಾವು ಈ ಮನವಿ ಕೊಟ್ಟ ಈ ಹೋರಾಟವನ್ನು ಇಲ್ಲಿಗೆ ಇವತ್ತು ಮುಗಿಸ್ತಾ ಇದೀವಿ. ಮತ್ತು ಇನ್ನೊಂದು ವಿಷಯ ಏನಂದ್ರೆ, ಈಗ ಜೇರ್ಕರ್ತ ಒಂದು ವಾರದಲ್ಲಿ ಏನಾದ್ರೆ ಅವರು ನಮ್ಮ ಜನರಿಗೆ ಭೂಮಿ ಕೊಡೋದ ವಿಳಂಬ ಮಾಡಿದ್ರೆ ಇಡೀ ಬೆಳಗಾವಿ ಜಿಲ್ಲಾದ್ಯಂತ ಹೋರಾಟ ಮಾಡ್ತೀವಿ. ಹಾಗೂ ಸುಳ್ಳು ಭರವಸೆಗಳನ್ನು ಕೊಟ್ಟಿದ್ದೆ ಆದ್ರೆ ಅಧಿಕಾರಿಗಳ ಮೇಲೆ ನಾವು ಮೇಲಿನ ಅಧಿಕಾರಿಗಳಿಗೆ ಅವ್ರ ಮೇಲೆ ಕ್ರಮ ಕೈಗೊಳ್ಳಕ ಮನವಿನೂ ಕೊಡ್ತೀವಿ ಅಂತೇಳಿ ಈ ಸಂದರ್ಭದಲ್ಲಿ.
ಈಗ ಇದಕ್ಕೆ
ಯಾರು ಹೊಣೆ ಅಂದ್ರೆ ರೀ, ಸಂಪೂರ್ಣವಾಗಿ ಕೆರೂರು ಗ್ರಾಮ ಪಂಚಾಯತ್ ಆಡಳಿತಾಧಿಕಾರಿಗಳು, ಅಧ್ಯಕ್ಷರುಗಳು, ಉಪಾಧ್ಯಕ್ಷರುಗಳು.
ಮೇಲಾಧಿಕಾರಿಗಳು ಯಾರು ತಹಶೀಲ್ದಾರ್?
ಮೇಲಾಧಿಕಾರಿಗಳು ತಹಸೀಲ್ದಾರು ಹೌದ್ರಿ. ಇಷ್ಟು ವರ್ಷ ಪಾಪ ಅವ್ರ ನೋಡ್ರಿ, ಯುವ ಅವ್ರಿಗೂ ಕೊಟ್ಟಿದಾರ ಮನವಿ, AC ಅವ್ರಿಗೂ ಕೊಟ್ಟಿದಾರ, ಆಮೇಲೆ ನಮ್ಮ ಗ್ರಾಮ ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಗಳಿಗೂ ಕೊಟ್ಟಿದ್ದಾರೆ. ಇಷ್ಟೆಲ್ಲ ಕೊಟ್ಟರು ಸಹಿತ ಮಾಡಿಲ್ಲ ಅಂದ್ರೆ ತಿಳ್ಕೊಂಡ್ ಬಿಡ್ರಿ, ಇದೆಲ್ಲ ತಾಲೂಕು ಆಡಳಿತನೂ ಇದಕ್ಕೆ ಕಾರಣ ಐತಿ.
ಈಗ ಸ್ಪೆಷಲಿ ಒಬ್ಬೊಬ್ರಿಗೆ ಎಷ್ಟೆಷ್ಟು ಗುಂಟೆ ಜಾಗ ಕೊಟ್ಟಿದ್ದಾರೆ?
ಒಬ್ಬೊಬ್ಬರಿಗೆ 5-5 ಗುಂಟೆ ಇದೆ ರೀ ಅದು.
5 ಗುಂಟೆ. ಎಷ್ಟು ಜನ ಫಲಾನುಭವಿ?
ಟೋಟಲ್ 200ರಿಂದ 183ರಿಂದ 200 ಜನರಿಗೆ ಕೊಡಬೇಕಾಗಿದ್ದು ಭೂಮಿ ರೀ. ಈಗ ಅದನ್ನೇನೋ ನಮ್ಗೆ ಹಿರಿಯ ಒಬ್ರು ಯಾರೋ ಹೇಳಿದ್ರು, ಅದನ್ನ ಯಾರೋ ಬೇರೆದವ್ರು ಏನೋ ಮಾಡ್ತಾ ಇದಾರೆ ಅಂತ ಬೆಳೆ ಮಾಡ್ತಾ ಇದಾರೆ, ಅದನ್ನ ಒತ್ತುವರಿ ಮಾಡಿ ಸಾಹೇಬ್ರು ನಮ್ಗೆ ಕೊಡ್ತಾನಂತ ಹೇಳಿದಾರೆ. ಬಿತ್ತನ ಮಾಡತಾರತ್ತ ಈಗ ನಮ್ಗೆ ಹೇಳಿದಾರೆ. ಅದನ್ನ ಬಿಡಿಸಿ ನಮ್ ಜನರಿಗೆ ಕೊಡುವಂತ ಕೆಲಸ ಮಾಡ್ತಾನಂತ ಹೇಳಿದಾರೆ.
20 ವರ್ಷ ಆಯ್ತು ರೀ ಬಿತ್ತನೆ ಮಾಡಾಕತ್ತಾರ ನಾವು.
ಈಗೇನು ಇದಕ್ಕೆ ಸ್ಪೆಷಲ್ ಆಗಿ ಪಹಣಿ ಪತ್ರಗಳ ಕೊಡ್ತಾನಂತ ಏನು ಆಶ್ವಾಸನೆ ಕೊಟ್ಟಿದ್ದಾರೆ?
ಪಹಣಿ ಪತ್ರ ಅಂತ ಇಲ್ರಿ, ಆಗ ಅವಾಗನ ಇವ್ರಿಗೇನು 2005-6ರಾಗ ರೀ ಹಕ್ಕುಪತ್ರಗಳನ್ನ ಕೊಟ್ಟಿದ್ದಾರೆ.
ಕೊಟ್ಟಿದ್ದಾರೆ.
ಆ ಹಕ್ಕುಪತ್ರ ಇಟ್ಕೊಂಡು ಇವ್ರು ಪಾಪ ಕೂತಿದಾರ್ರಿ. ಭೂಮಿ ಯಾರೋ ಬ್ಯಾರೆದಾರ ಬಲ್ಯಾಡ್ ಜನರು ಇರ್ತಾರಲ್ಲ, ಅಂತವ್ರು ಅದನ್ನ ಬಳಕೆ ಮಾಡ್ತಾ ಇದಾರೆ.
ಮಾಡಾಕತ್ತಾರ್ರಿ ಮೋಸ.
ಈ ಹೋರಾಟ ಯಾಕೆ ನಾವು ಇದನ್ನ ಪಾದಯಾತ್ರೆ ಮಾಡ್ಬೇಕಂತ ಹೇಳಿ ಒಂದು ಕಂಡೀಷನ್ ಐತಿ, ಹೇಳ್ತೀನಿ ಕೇಳ್ರಿ. ಇಲ್ಲಿ ಐತಿ ನೋಡ್ರಿ, ಷರತ್ತುಗಳು ಹಾಕಿದ್ದಾರೆ. ಭೂಮಿ ಪಡೆದವರು ಬೇರೆ ಯಾರಿಗೂ 20 ವರ್ಷಗಳವರೆಗೆ ಹಸ್ತಾಂತರ ಹಾಗೂ ಪರಿವರ್ತನೆ ಮಾಡಬಾರದು. ಅದರಲ್ಲಿಯೂ ತಮ್ಮ ಹಕ್ಕುಗಳನ್ನು ಬೇರೆಯವರಿಗೆ ವರ್ಗಾಯಿಸಕೂಡದು ಐತ್ರಿ. ಇವತ್ತು ಎಷ್ಟೈತ್ರಿ? 19 ವರ್ಷ ಆಯ್ತು. ಇನ್ನು ಒಂದು ವರ್ಷ ಅವ್ರು ಕಾಯತಾರ. ಅದಕ್ಕಾಗಿ ನಾವು ಅವಕಾಶ ಮಾಡಿ ಕೊಡಬಾರ್ದು ಅಂತ ಹೇಳಿ ನಾವು ಇಷ್ಟು ದೊಡ್ಡ ಪ್ರತಿಭಟನೆ ಮಾಡ್ತಾ ಇದೀವಿ. ಅಂದ್ರೆ 20 ವರ್ಷ ಆದ ಕೂಡಲೇ ಇವ್ರು ಫೇಕ್ ಸಹಿ ಮಾಡ್ಕೊಂಡ ಖರೀದಿ ಮಾಡ್ಕೊಳ್ಳುವಂತ ಹುನ್ನಾರ ನಡೆಸಿದಾರ. ಅದಕ್ಕಾಗಿ ಅದರ ವಿರುದ್ಧ ನಾವು ಇವತ್ತ ಪಾದಯಾತ್ರೆ ಮೂಲಕ ಮನವಿಯನ್ನ ಕೊಟ್ಟಿದ್ದೀವಿ. ನೋಡೋಣ, ಮುಂದಿನ ವಾರ ಜಾಗವನ್ನ ಆದಷ್ಟು ಬೇಗ ನಮ್ಮ ಜನರಿಗೆ ಕೊಡುವಂತ ಕೆಲಸ ಆಗಬೇಕು. ಮಾಡದೇ ಹೋದ್ರ ಮುಂದಿನ ದಿನಮಾನದಾಗ ನಾವು ಹೇಳುವುದಿಲ್ಲ, ಅದನ್ನ ಮಾಡಿ ತೋರಿಸ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.